ಬಿಆರ್ ಅಂಬೇಡ್ಕರ್ ಜೋಡಿ ರಸ್ತೆ ನಿರ್ಮಾಣಕ್ಕೆ ಕೃತಜ್ಞತೆ ಸಲ್ಲಿಸಿದ ದಲಿತ ಪ್ರಗತಿಪರ ಮತ್ತು ಪರಿಶಿಷ್ಟ ಸಮುದಾಯದ ಮುಖಂಡರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಗುರುಪ್ರಸಾದ್ ಕೆರಗೋಡುರವರು, ದಲಿತ ಪ್ರಗತಿಪರ ಮತ್ತು ಪರಿಶಿಷ್ಟ ಸಮುದಾಯದ ಮುಖಂಡರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಮತ್ತು ಶಾಸಕ ರವಿಕುಮಾರ್ ಗೌಡ ಗಣಿಗಾರವರ ಮಾರ್ಗದರ್ಶನದಲ್ಲಿ ಬೆಸಗರಹಳ್ಳಿ ರಾಮಣ್ಣ ವೃತ್ತದಿಂದ ಕನ್ನಿಕಾ ಪರಮೇಶ್ವರಿ ದೇವಾಲಯದವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆ ಹಾಗೂ ಕನ್ನಿಕಾ ಪರಮೇಶ್ವರಿ ದೇವಾಲಯದಿಂದ ಗೌರಿಶಂಕರ ಕಲ್ಯಾಣ ಮಂಟಪದವರೆಗೆ ನಾಡಪ್ರಭು ಕೆಂಪೇಗೌಡ ರಸ್ತೆ ಎಂದು ಹೆಸರನ್ನು ಸೂಚಿಸುವುದರ ಮೂಲಕ ಗೊಂದಲಕ್ಕೆ ತೆರೆ ಎಳೆದಿದ್ದೀವಿ ಎಂದರು. ಇದೇ ವಿಷಯವಾಗಿ ಇಬ್ಬರು ಮಹನೀಯರಿಗೆ ಸಮಾನ ಗೌರವ ಸಮರ್ಪಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಶಾಸಕ ರವಿಕುಮಾರ್ ಗೌಡ ಗಣಿಗ, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಸದಸ್ಯರುಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸಿದರು. ಇದರ ಜೊತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆ ವಿಚಾರವಾಗಿ ಹೋರಾಟ ಮಾಡಿದ ಎಲ್ಲ ಹೋರಾಟಗಾರರಿಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು.
ಅಂಬೇಡ್ಕರ್ ರಸ್ತೆ ಕುರಿತಂತೆ ಸ್ವಲ್ಪ ವಿವಾದಾತ್ಮಕವಾದಂಥ, ಅನಪೇಕ್ಷಿತವಾದಂಥ ಕೆಲವು ಘಟನೆಗಳು, ಕೆಲವು ವಿಚಾರಗಳು ಒಂದು ರೀತಿಯ ಪ್ರಕ್ಷುಬ್ಧ ವಾತಾವರಣಕ್ಕೆ ಈಡಬ ಈಡಾಗಬಹುದಾದಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿತ್ತು. ಆನಂತರ ಅದು ಯಾಕೆ ಅಂತ ಹೇಳಿದ್ರೆ, ನಗರಸಭೆಯ ಈಗಿನ ನಗರಸಭೆಯ ಸಭೆಯೊಂದರಲ್ಲಿ ನೂರಡಿ ರಸ್ತೆ ಏನಿದೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಸ್ತೆ ಅಂತ ಈ ಮೊದಲೇ ಆಗಿದ್ರೂ ಕೂಡ ಅದು ಗೊತ್ತಿಲ್ಲದೇನೆ ನೂರಡಿ ರಸ್ತೆಗೆ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ ರಸ್ತೆ ಅಂತ ಹೆಸರಿಡಬೇಕು ಅಂತ ಹೇಳಿ ಕೆಂಪೇಗೌಡ ಪ್ರತಿಷ್ಠಾನ ಸಮಿತಿ ಮತ್ತು ಕೆಲವು ಸ್ನೇಹಿತರುಗಳು ಅವರೆಲ್ಲರ ಮ ಮನವಿಯ ಮೇರೆಗೆ ನಗರಸಭೆಯಲ್ಲಿ ಮತ್ತೊಂದು ಸಲ ನಿರ್ಣಯ ಆಗುತ್ತೆ. ಆ ನಿರ್ಣಯ ಆಗುವಂಥ ಸಂದರ್ಭದಲ್ಲಿ ಈಗಿರ್ತಕ್ಕಂಥ ಏನು ಕೌನ್ಸಿಲರ್ಗಳಿದ್ದಾರೆ, ನಗರಸಭೆಯ ಸದಸ್ಯರುಗಳು, ಅವರುಗಳು ಪ್ರಶ್ನೆ ಮಾಡಿದ್ದಾರೆ, ಮೊದಲೇ ಈಗ ಈಗಾಗಲೇ ಯಾರ್ದಾದ್ರೂ ಮಹನೀಯರ ಹೆಸರನ್ನ ಇಟ್ಟಿರ್ಬೋದು, ಇಟ್ಟಿದಾರ ನೋಡಿ ಅಂತ ಹೇಳಿ. ಆಗಿದ್ದ ಅಲ್ಲಿದ್ದಂಥ ಅಧಿಕಾರಿಗಳು ಇಲ್ಲ ಇಲ್ಲ ಬೇರೆ ಯಾವುದು ಹೆಸರಿಟ್ಟಿಲ್ಲ, ಹಂಗಾಗಿ ಅಂಬೇಡ್ಕರ್ ವೃತ್ತ ಅಂತ ಒಂದಿದೆಯೇ ಹೊರತು ಅಂಬೇಡ್ಕರ್ ರಸ್ತೆ ಅಂತ ಎಲ್ಲೂ ಮಾಡಿ ಇಲ್ಲ, ದಾಖಲಾತಿಗಳಿಲ್ಲ ಅಂತ ಹೇಳಿಬಿಟ್ಟಿದ್ರು. ಆದರೆ ನಮಗೆ ಈ ವಿಚಾರ ಹಂಗಾಗಿ ಅದು ಒಂದು ರೀತಿಯ ನಿರ್ಣಯವನ್ನು ತೆಗೆದುಕೊಂಡು ನಾಡಪ್ರಭು ಕೆಂಪೇಗೌಡ ರಸ್ತೆ ಅಂತ ಹೆಸರಿಡಬೇಕು ಅಂತ ಹೇಳಿ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿತ್ತು. ನಮಗೆಲ್ಲರಿಗೂ ಆಶ್ಚರ್ಯ ಆಯಿತು. ಯಾಕೆಂದರೆ ಭಾಳ ಹಿಂದೆನೆ ನಾವು ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡರ ಸಂದರ್ಭದಲ್ಲಿ ಅದೇ ರಸ್ತೆಯಲ್ಲಿರ್ತಕ್ಕಂಥ ಚಿಕ್ಕಲಿಂಗಮ್ಮ ಬಿಲ್ಡಿಂಗ್, ಚಿಕ್ಕಪ್ಪಯ್ಯ ಬಿಲ್ಡಿಂಗ್ ಅಂತಿದ್ರು. ಆ ಬಿಲ್ಡಿಂಗ್ನಲ್ಲಿ ನಾವು ಡಿ ಎಸ್ ಎಸ್ ಆಫೀಸ್ ಮಾಡಿದ ಸಂದರ್ಭದಲ್ಲೇ ನಮ್ಮ ಬೋರ್ಡಲ್ಲೇ ಅಂಬೇಡ್ಕರ್ ರಸ್ತೆ ಅಂತ ಹಾಕೊಂಡಿದ್ದು. ಆದರೆ ಇದೇನಿದು ಅಂಬೇಡ್ಕರ್ ರಸ್ತೆ ಅಂತ ಹೆಸರಿಟ್ಟಿದ್ರಲ್ಲ, ನಾವೆಲ್ಲ ನೋಡಿದೀವಿ ಚಿಕ್ಕ ವಯಸ್ಸಿನಲ್ಲಿ ರಸ್ತೆಯ ಒಂದು ಎರಡು ಎರಡು ಮೂರು ಕಡೆ ಅದು ಅಂಬೇಡ್ಕರ್ ರಸ್ತೆ ಅಂತಲೇ ಹಾಕಿದ್ರು, ಯಾಕೆ ಹಿಂಗಾಗೋಯ್ತಲ್ಲ ಅಂತ ಹೇಳಿ ನಾವು ಇಲ್ಲ ಅಂತ ಹೇಳಿ ಅದು ತಕರಾರು ಸಲ್ಲಿಸುವಂತ ಸಂದರ್ಭ ಬಂದಾಗ ಅದಕ್ಕೆ ತಕರಾರು ಸಲ್ಲಿಸಿ, ಇಲ್ಲ ಈ ಹಿಂದೆನೇ ಆಗಿತ್ತು, ಅದರ ದಾಖಲಾತಿಗಳನ್ನ ಹುಡುಕಿ ಅಂತ ಹೇಳಿದ್ಮೇಲೆ ನಮ್ಮ ನಗರಸಭೆಯ ಸದಸ್ಯರುಗಳೇ ಖುದ್ದಾಗಿ ಹೋಗಿ ಆ ವೇ ಇದನ್ನೆಲ್ಲ ಹುಡುಕಿ ತಡಕಾಡಿ ಕೊನೆಗೆ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿ ಜೂನ್ ಹದಿನೈದನೇ ತಾರೀಕು ನಡೆದಂಥ ನಗರಸಭೆಯ ಸಾಮಾನ್ಯ ಸಭೆಯೊಂದರಲ್ಲಿ ನೂರಡಿ ರಸ್ತೆಗೆ ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಹೆಸರಿಡಬೇಕು ಅಂತ ಹೇಳಿ ಒಂದು ನಿರ್ಣಯ ಆಗಿದ್ದದನ್ನು ಅದನ್ನು ದಾಖಲಾತಿಗಳನ್ನು ಪತ್ತೆ ಮಾಡಿದ್ರು. ಅದಾದಮೇಲೆ ನಾವು ಅದನ್ನು ಜಿಲ್ಲಾಡಳಿತಕ್ಕೆ, ನಗರಸಭಾ ಅಧ್ಯಕ್ಷರಿಗೆ, ನಗರಸಭಾ ಸದಸ್ಯರುಗಳಿಗೆ, ಎಲ್ಲ ಶಾಸಕರು ಶಾಸಕರಾದಂಥ ಈಗ ಗಣಿಗ ರವಿಕುಮಾರ್ ಅವರಿಗೆ ಮತ್ತು ಉಸ್ತುವಾರಿ ಸಚಿವರಾಗಿದ್ದಂಥ ಚ ಎನ್ ಚಲುವರಾಯಸ್ವಾಮಿ ಅವರಿಗೆ ಎಲ್ಲರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟು, ಇಲ್ಲ ಈಗಾಗಲೇ ಅಂಬೇಡ್ಕರ್ ಅಂತ ಹೆಸರಿಟ್ಟಿರುವಾಗ ಇನ್ನೊಂದು ಹೆಸರನ್ನ ಈಗ ನಾಡಪ್ರಭು ಕೆಂಪೇಗೌಡ ರಸ್ತೆ ಅಂತ ಹೇಳಿ ಅಂಬೇಡ್ಕರ್ ರಸ್ತೆಗೆ ಪರ್ಯಾಯ ಹೆಸರನ್ನ ಸೂಚಿಸಿದ್ರೆ ಅದು ಎರಡೂ ಮಹನೀಯರಿಗೆ ಮಾಡುವಂಥ ಅಪಮಾನ ಆಗುತ್ತೆ. ಹಂಗೆ ಮಾಡಬೇಡಿ, ಬೇರೆ ಬ ಪರ್ಯಾಯ ವ್ಯವಸ್ಥೆ ನೋಡ್ಕೊಳ್ಳಿ, ಬೇರೆ ಸರ್ಕಲ್ಗಳು, ಬೇರೆ ರಸ್ತೆ, ಬೇರೆ ಬಡಾವಣೆ, ಈ ಥರದ್ದು ಬೇರೆ ಥರದ್ದು ಮಾಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಈಗ ಆಲೇ ಇಟ್ಟಿರುವಂಥ ಹೆಸರನ್ನ ಬದಲಾಯಿಸೋದಕ್ಕೆ ಯಾವ ಕಾನೂನಿನಲ್ಲೂ ಅವಕಾಶಗಳಿಲ್ಲ. ಹಿಂಗಿರೋದ್ರಿಂದ ನೀವು ಇದನ್ನ ವ್ಯತಿರಿಕ್ತವಾದಂಥ ಪರಿಣಾಮ ಬೀರುವಂಥ ಕ್ರಮಕ್ಕೆ ಈಡಾಗಬಾರ್ದು. ಈ ಮಾಹಿತಿ ಗೊತ್ತಾದ ಮೇಲೆ ಇತ್ತಿನ ಮೊನ್ನೆ ನಡೆದಂಥ ಹದಿನೈದರ ಸಮ ಸಾಮಾನ್ಯ ಸಭೆಯಲ್ಲಿ, ನಗರಸಭೆಯ ಸದ ಸಭೆಯಲ್ಲಿ ಈಗ ಅಂಬೇಡ್ಕರ್ ರಸ್ತೆ ಅಂತ ಏನು ಇಟ್ ಮೊದಲೇ ಇಡಲಾಗಿತ್ತು ಅದನ್ನ ಬೆಸರಳ್ಳಿ ರಾಮಣ್ಣ ವೃತ್ತ ಈಗ ಅದನ್ನ ಹೆಸರಿಟ್ಟಿದ್ದಾರೆ. ಬೆಸರಳ್ಳಿ ರಾಮಣ್ಣ ವೃತ್ತದಿಂದ ಇಲ್ಲಿ ವಾಟರ್ ಟ್ಯಾಂಕ್ ಸರ್ಕಲ್ವರೆಗೆ, ಅಂಬೇಡ್ಕರ್ ಸರ್ಕಲ್ವರೆಗೆ ಅಂಬೇಡ್ಕರ್ ರಸ್ತೆ ಅಂತಲೂ, ಅಲ್ಲಿಂದ ಆ ದೇವಸ್ಥಾನದ ಹೆಸರು ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ಗೌರಿಶಂಕರ ಕಲ್ಯಾಣ ಮಂಟಪದವರೆಗಿನ ರಸ್ತೆಯನ್ನ ಆ ಕೆಂಪೇಗೌಡ ರಸ್ತೆ ಅಂತ ಹೇಳಿ ಇಡೋದಿಕ್ಕೆ ಇಡಬೇಕು ಅಂತ ಹೇಳಿ ಕೊನೆಗೆ ಶಾಸಕರ ಮಧ್ಯಪ್ರವೇಶ ಮಾಡಿ ಈ ತರ ಇಡೋಣ, ಇಬ್ಬರು ಮಹನೀಯರಿಗೂ ಗೌರವ ಸಲ್ಲಿಸ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ.
ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ಗೌರಿಶಂಕರ್.
ಆ ಸಂದರ್ಭದಲ್ಲಿ ಇಡೀ ಸದಸ್ಯರೆಲ್ಲರೂ ಕೂಡ ಆ, ಮೇಜು ಕುಟ್ಟಿ ಅದನ್ನ ಸ್ವಾಗತಿಸ್ತಾರೆ. ಆದ್ರೆ ಒಂದಿಬ್ಬರು ಸದಸ್ಯರು ಬಹುಶಃ ಅವರಿಗೆ ಮಾಹಿತಿಯ ಕೊರತೆ ಮತ್ತು ಬೇರೆ ಬೇರೆ ಕಾರಣಗಳಿಂದಾಗಿ ಇಬ್ಬರು ಸದಸ್ಯರುಗಳು ಅದನ್ನ ವಿರೋಧ ಮಾಡ್ತಾರೆ. ಇಲ್ಲ, ಇದನ್ನ ಎರಡು ಭಾಗ ಮಾಡಿ, ಅಂಬೇಡ್ಕರ್ ರಸ್ತೆ ಅಂತ ಏನಿದೆ ಈಗ ಅದನ್ನ ಎರಡು ಭಾಗ ಮಾಡಿ ಒಂದು ಭಾಗಕ್ಕೆ ಇಟ್ಕೊಂಡು ಇನ್ನೊಂದು ಭಾಗಕ್ಕೆ ಕೆಂಪೇಗೌಡ ರಸ್ತೆಗೆ ಅಂತ ಹೇಳಿ ಇಡಿ ಅಂತ ಹೇಳ್ತಾರೆ. ಆದ್ರೆ ಅದು ಸರಿ ಇಲ್ಲ, ಕಾನೂನು ಬದ್ಧ ಅಲ್ಲ, ಅದು ತಪ್ಪಾಗುತ್ತೆ ಅಂತ ಹೇಳಿ ಮನವರಿಕೆ ಮಾಡಿಕೊಡ್ತಾರೆ. ಹಾಗಾಗಿ ಒಂದು ಬಹುಮತದ ತೀರ್ಮಾನ ಈಗ ಅಂಬೇಡ್ಕರ್ ರಸ್ತೆ ಆಗ್ಬೇಕು, ಇಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಆಗಿದೆ. ಆ ತೀ
ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘ ಸಮಿತಿಯ ರಾಜ್ಯ ಸಂಚಾಲಕರಾದ ಗುರುಪ್ರಸಾದ್ ಕೆರಗೋಡು, ಮಾಜಿ ನಗರಸಭೆ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ರಘುನಂದನ್, ಗುರುಮೂರ್ತಿ, ನಗರಸಭೆ ಸದಸ್ಯರಾದ ಎಂಸಿ ಶಿವಪ್ರಕಾಶ್, ಎಂಎನ್ ಶ್ರೀಧರ್, ಶ್ರೀಮತಿ ಗೀತಾ ಕುಮಾರಸ್ವಾಮಿ, ಎಂಎಲ್ ತುಳಸಿಧರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಎಂವಿ ಕೃಷ್ಣ, ಗಾಯಕ ರಾಮಯ್ಯ ಸೇರಿದಂತೆ.